Hi friends, welcome back to my YouTube channel. ನಾನು ಶಿಲ್ಪಾ. ನಾಳೆ ಅಂಗಾರಕ ಸಂಕಷ್ಟಹರ ಚತುರ್ಥಿ ಇರೋದ್ರಿಂದ ಪೂಜೆನ ಯಾವ ರೀತಿ ಮಾಡೋದು ಅಂತೇಳಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ಬನ್ನಿ, ತಡ ಮಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವಿಲ್ಲಿ ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದರೆ ಏನು ಅಂತ ತಿಳ್ಕೊಳ್ಳೋಣ. ಸಂಕಷ್ಟಹರ ಚತುರ್ಥಿ ಎಂದರೆ ಗಣೇಶನಿಗೆ ಸಮರ್ಪಿತವಾದ ಉಪವಾಸದ ದಿನ. ಅಂಗಾರಕ ಎಂದರೆ ಮಂಗಳವಾರ. ಮಂಗಳವಾರ ಬರುವ ಸಂಕಷ್ಟಹರ ಚತುರ್ಥಿಯನ್ನು ಅಂಗಾರಕ ಸಂಕಷ್ಟಹರ ಚತುರ್ಥಿ ಎಂದು ಕರೆಯುತ್ತಾರೆ. ಈ ದಿನ ಉಪವಾಸವಿದ್ದು ರಾತ್ರಿ ಚಂದ್ರನ ದರ್ಶನ ಮಾಡಿದ ನಂತರ ಊಟ ಮಾಡಬೇಕು. ಈ ಒಂದು ದಿನ ನಾವು ಉಪವಾಸವಿದ್ದು ಪೂಜೆ ಮಾಡುವುದರಿಂದ ಇಪ್ಪತ್ತೊಂದು ಸಂಕಷ್ಟಿ ಮಾಡಿದ ಫಲ ದೊರೆಯುತ್ತದೆ. ಈ ದಿನ ಮಂಗಳ ದೇವರು ಮತ್ತು ಶ್ರೀ ಗಣೇಶರ ಆರಾಧನೆ ಮಾಡಿ ಸಂಕಷ್ಟ ನಿವಾರಣೆ ಮತ್ತು ಐಶ್ವರ್ಯ ಪ್ರಾಪ್ತಿಗಾಗಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಳಬೇಕು ಶ್ರೀ ವಿಘ್ನೇಶ್ವರನಲ್ಲಿ. ದೇವರ ಮುಂದೆ ದೀಪ ಹಚ್ಚಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು ಎರಡು ಹೂವನ್ನು ಇಟ್ಟು ಭಕ್ತಿಯಿಂದ ಪ್ರಾರ್ಥನೆ ಮಾಡಿಕೊಳ್ಬೇಕು. ನಂತರ ಒಂದು ತಟ್ಟೆಗೆ ವಿಘ್ನೇಶ್ವರನ ಮೂರ್ತಿಯನ್ನು ಇಟ್ಟು ಅದಕ್ಕೆ ಕುಂಕುಮವನ್ನಿಟ್ಟು ಪೂಜೆನ ಸ್ಟಾರ್ಟ್ ಮಾಡ್ಕೋಬೇಕು. ಗಣೇಶನ ವಿಗ್ರಹಕ್ಕೆ ಮೊದಲಿಗೆ ನಾನಿಲ್ಲಿ ನೀರಿನಿಂದ ಅಭಿಷೇಕನ ಮಾಡ್ತೀನಿ. ಆ ನಂತರ ನಾನಿಲ್ಲಿ ಹಾಲಿನಿಂದ ಅಭಿಷೇಕನ ಮಾಡ್ಕೋತಾ ಇದ್ದೀನಿ. ಈಗ ನಾನು ಮೊಸರಿನಿಂದ ವಿಘ್ನೇಶ್ವರನಿಗೆ ಅಭಿಷೇಕ ಮಾಡ್ತಾ ಇದ್ದೀನಿ. ತುಪ್ಪದಿಂದ ಅಭಿಷೇಕನ ಮಾಡ್ತಾ ಇದ್ದೀನಿ. ನಂತರ ಜೇನುತುಪ್ಪದಿಂದ ವಿಘ್ನೇಶ್ವರನಿಗೆ ಅಭಿಷೇಕ ಮಾಡಬೇಕು.
ಬಾಳೆಹಣ್ಣಿನಿಂದ ವಿಘ್ನೇಶ್ವರನಿಗೆ ಅಭಿಷೇಕ ಮಾಡ್ಕೋತಾ ಇದ್ದೀನಿ. ನಂತರ ನಾನಿಲ್ಲಿ ಸಕ್ಕರೆಯಿಂದ ವಿಘ್ನೇಶ್ವರನಿಗೆ ಅಭಿಷೇಕ ಮಾಡ್ತಾ ಇದ್ದೀನಿ. ಈ ರೀತಿ ನಾವು ಪಂಚಾಮೃತಗಳಿಂದ ದೇವರಿಗೆ ಅಭಿಷೇಕನ ಮಾಡ್ಕೋಬೇಕು ವಿಘ್ನೇಶ್ವರನಿಗೆ. ನಂತರ ಒಂದು ಹೂವನ್ನು ಇಟ್ಟು ವಿಘ್ನೇಶ್ವರನಿಗೆ ಊದ್ಬತ್ತಿಯಿಂದ ನಮಸ್ಕಾರ ಮಾಡ್ಕೋಬೇಕು. ನಂತರ ಪಂಚಾಭಿಷೇಕಗಳಲ್ಲಿ ಇದ್ದಂಥ ವಿಗ್ರಹಗಳನ್ನು ತೆಗೆದು ನೀಟಾಗಿ ತೊಳೆದ್ಬಿಟ್ಟು ದೇವರಿಗೆ ಅರ್ಚನೆ ಮಾಡೋದಕ್ಕೆ ಶುರು ಮಾಡ್ಕೋಬೇಕು. ಮೊದಲಿಗೆ ವಿಗ್ರಹಗಳನ್ನು ನೀಟಾಗಿ ವಾಶ್ ಮಾಡಿಕೊಂಡು ಒರೆಸಿ ಅದಕ್ಕೆ ಕುಂಕುಮ ಮತ್ತು ಅರಿಶಿಣಗಳನ್ನು ಲೇಪನ ಮಾಡಬೇಕು. ನಂತರ ಪುಷ್ಪಗಳನ್ನು ಇಟ್ಟು ಅಲಂಕಾರ ಮಾಡಬೇಕು ವಿಘ್ನೇಶ್ವರನಿಗೆ. ಗಣಪತಿಗೆ ಪ್ರಿಯವಾದ ಎಕ್ಕದ ಹೂವು, ತುಂಬೆ ಹೂವು, ಗರಿಕೆ, ಕಣಗಿಲೆ ಹೂವು, ಬಿಲ್ಪತ್ರೆ, ಕೆಂಪು ದಾಸವಾಳದ ಹೂವು ಇವುಗಳನ್ನೆಲ್ಲ ಅರ್ಪಿಸ್ಬೋದು ಪೂಜೆಗೆ. ನೀವು ಯಾವುದನ್ನಾದರೂ ಸರಿ ಈ ಪೂಜೆಗೆ ನಾನು ಹೇಳಿರೋ ಇಷ್ಟು ಹೂಗಳಲ್ಲಿ ಯಾವುದಾದ್ರೂ ಸರಿ ಬಳಸ್ಕೋಬೋದು. ಹಾಗೆ ಗಣಪತಿಗೆ ಕೆಂಪು ಅಕ್ಷತೆ ಅಂದರೆ ತುಂಬ ಇಷ್ಟ. ಹಂಗಾಗಿ ನಾನಿಲ್ಲಿ ಕೆಂಪು ಅಕ್ಷತೆಯನ್ನು ಗಣಪತಿಗೆ ಅರ್ಪಿಸಿ ನಮಸ್ಕಾರ ಮಾಡ್ಕೋತಾ ಇದ್ದೀನಿ. ಹಾಗೆ ನಾನಿಲ್ಲಿ ಗರಿಕೆಯಿಂದ ಗಣಪತಿಗೆ ಅಷ್ಟೋತ್ತರ ಪೂಜೆ ಮಾಡ್ಕೋತಾ ಇದ್ದೀನಿ. ಒಂದೊಂದು ಹೆಸರಿಗೂ ಒಂದೊಂದು ಗರಿಕೆಯನ್ನು ಇಡ್ತಾ ಪೂಜೆನ ಮಾಡ್ಕೋಬೇಕು. ಒಟ್ಟು ನಾನಿಲ್ಲಿ ಇಪ್ಪತ್ತೊಂದು ಗರಿಕೆಯನ್ನು ಸಮರ್ಪಣೆ ಮಾಡ್ತಾ ಇದ್ದೀನಿ. ವಿಘ್ನೇಶ್ವರನಿಗೆ ಇಪ್ಪತ್ತೊಂದು ಅಂದರೆ ತುಂಬ ಇಷ್ಟ. ಹಂಗಾಗಿ ನಾನಿಲ್ಲಿ ಇಪ್ಪತ್ತೊಂದು ಗರಿಕೆಯನ್ನು ಪೂಜೆಗೆ ಇಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀವು.
ಇದಾದ ನಂತರ ದೇವರಿಗೆ ಮತ್ತೆ ಧೂಪವನ್ನು ತೋರಿಸ್ಬೇಕು. ಧೂಪವನ್ನು ತೋರಿಸಿ ನಮಸ್ಕಾರನ ಮಾಡ್ಕೋಬೇಕು. ಗಣಪತಿ ನೈವೇದ್ಯ ಮಾಡಲಿಕ್ಕೆ ಇಪ್ಪತ್ತೊಂದು ಕಡುಬುಗಳು, ಇಪ್ಪತ್ತೊಂದು ಮೋದಕ ಆಗಲಿ ಅಥವಾ ಇಪ್ಪತ್ತೊಂದು ಕರ್ಜಿಕಾಯಿ ಆಗಲಿ ಇಟ್ಟು ಪೂಜೆ ಮಾಡ್ಬೋದು. ತುಂಬ ಒಳ್ಳೆಯದು. ಇದೆಲ್ಲ ಮಾಡೋಕ್ಕಾಗಲ್ಲ ಅನ್ನೋವಂಥವ್ರು ಮೊಸರನ್ನ, ಸಿಹಿ ಅವಲಕ್ಕಿ, ಪಂಚಕಜ್ಜಾಯ, ಕಡಲೆಕಾಳು ಉಸ್ಲಿ ಇದನ್ನಾದರೂ ಮಾಡ್ಕೋಬೋದು. ಇದು ಕೂಡ ಮಾಡಲಿಕ್ಕಾಗೋದಿಲ್ಲ ಅನ್ನೋ ಅಂಥವ್ರು ದೇವರಿಗೆ ಹಸಿ ಹಾಲು, ಕಲ್ಸಕ್ಕರೆ, ಬೆಲ್ಲ ಅಥವಾ ನೆನೆಸಿದ ಕಡಲೆಕಾಳನ್ನು ಸಮರ್ಪಣೆ ಮಾಡಿ ದೇವರಿಗೆ ಪೂಜೆನ ಮಾಡ್ಕೋಬೇಕು. ನಾನಿಲ್ಲಿ ಬಿಡಿ ಹೂಗಳು ನಮ್ಮನೆ ಹತ್ರನೇ ಇರೋ ಅಂಥ ಪಾರಿಜಾತ ಹೂಗಳಿಂದ ಕೂಡ ದೇವರಿಗೆ ಅರ್ಚನೆಯನ್ನು ಮಾಡ್ಕೋತಾ ಇದ್ದೀನಿ. ಈ ರೀತಿ ಅರ್ಚನೆ ಆದಂಥ ನಂತರ ಮತ್ತೆ ಧೂಪವನ್ನು ತೋರಿಸಿ ಗಣಪತಿಗೆ ನಮಸ್ಕಾರನ ಮಾಡ್ಕೋಬೇಕು. ನಂತರ ನೀವೇನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿರ್ತೀರೋ ಆ ನೈವೇದ್ಯವನ್ನು ದೇವರಿಗೆ ಸಮರ್ಪಣೆ ಮಾಡಬೇಕು. ಏನು ಇಲ್ಲ ಅನ್ನೋಂಥವರು ಹಣ್ಣು ಹಣ್ಣುಗಳನ್ನಿಟ್ಟು ಕೂಡ ಪೂಜೆನ ಮಾಡ್ಕೋಬೋದು. ನಾನಿಲ್ಲಿ ಹಣ್ಣುಗಳನ್ನು ಇಟ್ಟು ಪೂಜೆನ ಮಾಡ್ಕೋತಾ ಇದ್ದೀನಿ. ಹಣ್ಣನ್ನು ಇಟ್ಟು ನೈವೇದ್ಯ ಮಾಡಿದ್ದ ನಂತರ ದೇವರಿಗೆ ಮಂಗಳಾರತಿಯನ್ನು ಮಾಡಬೇಕು. ಕರ್ಪೂರದಿಂದ ಮಂಗಳಾರತಿಯನ್ನಾದರೂ ಮಾಡಬಹುದು ಅಥವಾ ಪಂಚ ತುಪ್ಪದ ಬತ್ತಿಗಳಿಂದ ಮಂಗಳಾರತಿ ಕೂಡ ಮಾಡಬಹುದು. ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದರಲ್ಲಿ ನೀವು ಮಂಗಳಾರತಿಯನ್ನು ಮಾಡ್ಕೊಳ್ಳಿ. ನಾನಿಲ್ಲಿ ಕರ್ಪೂರದ ಮಂಗಳಾರತಿಯನ್ನು ಮಾಡ್ತಾಯಿದ್ದೀನಿ.
ಈ ವಿಧಾನದಲ್ಲಿ ಪೂಜೆನ ಮಾಡಿಕೊಂಡು ನಂತರ ರಾತ್ರಿ ಚಂದ್ರನ ನೋಡೋವರೆಗೂ ಉಪವಾಸವಿದ್ದು ಚಂದ್ರನನ್ನು ನೋಡಿದ ನಂತರ ಉಪವಾಸ ಬಿಡೋದ್ರಿಂದ ತುಂಬ ಶುಭ ಫಲಗಳು ಪ್ರಾಪ್ತಿಯಾಗ್ತವೆ. ನೀವು ಕೂಡ ಈ ರೀತಿ ಮಾಡ್ಕೊಳ್ಳಿ. ಉಪವಾಸ ಅಂತ್ಯ ಮಾಡುವುದಕ್ಕೂ ಮುಂಚೆ ದೇವರಿಗೆ ಕೆಂಪು ನೀರಿನ ಆರತಿಯನ್ನು ಮಾಡಿ ದೇವರನ್ನು ವಿಸರ್ಜನೆ ಮಾಡಬೇಕು. ಆ ನಂತರ ನೀವು ಉಪವಾಸವನ್ನು ತ್ಯಜಿಸಬಹುದು. ರಾತ್ರಿ ಚಂದ್ರನನ್ನು ನೋಡುವಾಗ ಅಕ್ಷತೆ, ಹೂವು ಮತ್ತು ಊದ್ಬತ್ತಿಯನ್ನು ತಗೊಂಡು ದೇವರಿಗೆ ಅಕ್ಷತೆ ಹೂವನ್ನು, ಚಂದ್ರನಿಗೆ ಅಕ್ಷತೆ ಹೂವನ್ನು ಅರ್ಪಿಸಿ ಊದ್ಬತ್ತಿಯಿಂದ ನಮಸ್ಕಾರ ಮಾಡಿಕೊಂಡು ನಂತರ ನೀವು ಊಟನ ಮಾಡಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. Thank you.